ಅಂದ್ರ
ಇವತ್ತು ದೇವ್ ಮಾತಾಡೈತಿ ಇಲ್ಲ ಬಿಟ್ಟು ಹೋಗ್ತೀನಿ.
ಹಾ ದಂಡಿಗೆ ಹತ್ತರು ದಂಡಿಗೆ ಸೋಮವಾರ ಏನಾರ ಏನಾರ ಮಾತ್ರ ಹೊಟ್ಟೆ ಬಿಡುದು ಹೇಳ್ತ.
ನಿನಗೆ ಕೆಪಾಸಿಟಿ ಇತ್ತಂದ್ರೆ ಪೂಜಾರಿ ಪೂಜಾರಿ ತಿಂಡಿ ಇದ್ರೆ ಸ್ಟೇಜಿಗೆ ಬಾ ಬಾ ಬಾ.
ಹಾ, ದಂಡಿಗೆ ಹಚ್ಚಬೇಕು. ಹಾ.
ಒಂದು ಮಾತು ಹೇಳಿದ್ರು ಅವರು.
ಏನಂತ?
ನಾ ಒಂದು ಪ್ರಶ್ನೆ ಕೇಳಿದೆ ಅವ್ರಿಗೆ.
ಏನ ಕೇಳಿದ್ರಿ ಪ್ರಶ್ನೆ?
ಬೀರದೇವ್ರ ಮಗ ಬಲ್ಲಾಳ, ಬಲ್ಲಾಳಗ ರಾಜ ಪಟ್ಟ ಕಟ್ಟ್ಯಾರ, ಹೆಸರು ಏನಂದ ಕೂಡಲೇನೆ ಅಲ್ಲಿ ಇಬ್ರು ಸೇವಕರು ಇದ್ರು, ಸೇವಕರ ಹೆಸರು ಏನಂದ ಕೂಡಲೇ ಅವ್ರು ಹೇಳಿದ್ರು, ಬೀರದೇವ್ರ ಮಗನೇ ಇಲ್ರಿ
ಏನ್ ಹೇಳ್ತಾರ ಆ ಮಾತಿಗೆ? ಹಾ ಹಾ. ಇಲ್ರಿ.
ಇತ್ತಂದ್ರೆ ಬುಕ್ದಾಗ ಹೇಳೋರು ಅವ್ರೊಂದು.
ಆ, ಮತ್ತೆ ಇಲ್ಲ ಅಂತ ಹೇಳ್ತೀರಿ, ಮತ್ತೆ ಬುಕ್ಕದ ಹೆಸರು ಎಂಬತ್ನಾಲ್ಕು ಪೇಜ್ ನಂಬರ್ ಹೇಳ್ತೀರಿ.
ಯಾಕೆ ಹೇಳಿದ್ರಿ?
ಬರ ಮಹಾರಾಜ ಅಂತ ಹೇಳ್ತೀರಿ.
ಅದ್ಯಾಕೆ ಹೇಳಿದ್ರಂತ
ಇದ್ರೊಳಗೆ ಯಾರ್ದಾಗ ಒಂದು ಸಿದ್ಧಾಂತ ಆಗ್ಬೇಕಾಗ್ಯದ.
ಆಗಬೇಕು ಸಿದ್ಧಾಂತ.
ಆಗ್ಬೇಕಾಗಿತ್ತಂದ್ರೆ ಬಂದು ಸ್ಟೇಜಿಗೆ ಮಾತಾಡ್ರಿ. ಅದಾನಂತರ ಒಂದು ಸಿದ್ಧಾಂತ ಮಾಡಿ, ಇಲ್ಲ ಅಂತಾರ ಒಂದು ಸಿದ್ಧಾಂತ.
ಹಾ, ಅದನ್ನಂತ ಹೇಳ್ರಿ, ಇದಕ್ಕೆ ಇಲ್ಲ ಅಂತ ಹೇಳ್ರಿ.
ಇನ್ನು ಸಂದ ಬರಂಗಿಲ್ಲ ಪರಮ ದೇವ್ರ ಮಗ ಯಾರು ಬೀರ್ ದೇವ್ರ ಮಗ ಬಲ್ಲಾಳ ಅದಾನಂತರ ತೋರಿಸ್ರಿ ಒಂದ ಇಲ್ಲಪ್ಪ ನನಗೆ ಎರಡೂ ಗೊತ್ತಿಲ್ಲ ಅಂತೇಳಿ ನಾ ತೋರಿಸಿ ಹೋಗ್ಲಿಕ್ಕಪ್ಪ ಅಂದ್ರೆ ಇಂಗಳಿಗೆ ಸಿದ್ಧನು ಮರಿಯಲ್ಲ ತಿಳ್ಕೊಂಡು.
ಹಾ. ಹಾ. ಹಾ ಹಾ ಸೋಮವಾರ ಹೇಳಿದ್ರೆ ಮಾತ್ರ ಹೋದ್ರೆ ಕೆಲಸ ಕೊಡೋಲ್ಲ ಅರ್ಥ.
ನಿಮ್ಮ ಗುರುಗಳದಾರ.
ಅದಲ್ಲ.
ಈ ಐರಸಂಗ ಗ್ರಾಮಕ್ಕೆ ಸಂಭಾಷಣೆ ಮತ್ತ ಗುರುಗಳತ್ತ ಸೊನ್ನ ಶರಣು ಮಾಸ್ತರ್ ಫೋಟೋ ಹಾಕ್ತೀರಿ.
ಗುರು ಹಾ.
ಪ್ರಥಮದೊಳಗೆ ಬಂದು ಹೇಳಿರಿ.
ಹೇಳಿ.
ಆ ನಿಮ್ಮ ಗುರುಗಳೇ ಬರ್ದಾರ.
ನಿಮ್ಮ ಗುರುಗಳೇ ಬರ್ದಾರ.
ಹಾಲು ಮತ ಸಂಸ್ಕೃತಿ ನಿಮಗೆಷ್ಟು ಗೊತ್ತು?
ಹಾ.
ಬರೆದವರು ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕು ಸೊನ್ನ ಗ್ರಾಮದ ಶರಣು ಎಸ್ ಸಂಗಾಪುರ್.
ಹಾ.
ಇವ್ರು ಗುರುಗಳ್ರಿ ಅವ್ರು.
ಹಾ, ಇವ್ರು ಗುರುಗಳು.
ಹೌದಾ?
ಹೌದು ಹೌದು.
ನಿಮ್ಮ ಗುರುಗಳ ಒಳಗಿನ ಬುಕ್ ನಂದು ಉತ್ತರ ನಿಮಗೆ ಗೊತ್ತಿಲ್ಲ, ಕಲ್ಲರ್ ಕೊಡು ಹುಡ್ಕೋತೀನಿ.
ನಿಮ್ಮ ಗುರು ಬರೆದ ಬುಕ್ಕನ ನಿಮಗ್ ಗೊತ್ತಿಲ್ಲ ಅಂದ್ರ.
ನಿಮಗ ಗುರುಗಳ ಬೋಧನಾರೇ ಹಂಗಾಗ್ಯದ ಅಂತ..